ಆಗುತ್ತೆ ಅಂದ್ರೆ ಇವ್ರಿಗೆ ಯಾವ ಹುನ್ನಾರ ಅಲ್ಲ, ಇದು ಹುನ್ನಾರ, ಹಿಂದೂ ಧರ್ಮವನ್ನು ಹೊಡಿತಕ್ಕಂಥ ಹುನ್ನಾರ.
ಈಗ ಮುಂದಿನ ವರ್ಷ ನೀವು ಮಾಡಿಸ್ತಿದ್ದೀರಲ್ರಿ ಇಡೀ ದೇಶದಲ್ಲಿ. ಅಲ್ರಿ, ಮುಂದಿನ ವರ್ಷ ನೀವು
ರಾಜೀವ್
ಓಕೆ,
ಮಾಡಿಸ್ತಿದ್ದೀರಲ್ವಾ?
ಯಾವುದು
ಎರಡು ಸಾವಿರದ ಈಗ ಮುಂದಿನ ವರ್ಷ ಜನಗ ಸೆಂಟ್ರಲಿಂದ ನೀವು ಮಾಡಿಸ್ತಾ ಇದ್ದೀರ.
ಸೆಂಟ್ರಲಿಂದ ಮಾಡಿಸ್ತಿದ್ರಲ್ಲ.
ಅವಾಗಲೂ ನೀವು ಜಾತಿಯನ್ನು ಒಡದೆ ನೋಡ್ಲಿಕ್ಕಂತ ಜಾತಿ ಗಣತಿ ಮಾಡಿಸ್ತಿದ್ರಿ ತಾನೇ?
ಅದು ಸರ್, ಇದು ಕೇಂದ್ರ ಸರ್ಕಾರಕ್ಕೆ ಇರ್ತಕ್ಕಂಥ ಅಧಿಕಾರ, ಅದು ಮಾಡ್ಲೇಬೇಕು. ಇವ್ರಿಗೆ ಅಧಿಕಾರ ಇದೆಯಾ?
ಕರೆಕ್ಟ್ ರೀ.
ಜಾತಿ ಗಣತಿ ಮಾಡ್ಲಿಕ್ಕೆ ಅಧಿಕಾರ ಇದೆಯಾ?
ಸಂವಿ ನಾನು ಸಂವಿಧಾನಿಕ ಅಧಿಕಾರದ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ.
ಅವ್ರಿಗೆ ಅವ್ರಿಗೆ ವ್ಯವಸ್ಥೆಗಳಿದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ.
ನೀವು ಹೆಂಗೋ ಒಂದು ಡಿವಿಷನ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀರಲ್ವಾ?
Prashant, is it practically problem to do it in fifteen days?
ಎಪ್ಪತ್ತು ವರ್ಷ ನೀವು ಅದನ್ನು ಒಪ್ಕೊಂಡಿರ್ಲಿಲ್ಲ, ಈಗ ಒಪ್ಕೊಂಡಿದ್ದೀರಿ ತಾನೇ? ಇಲ್ಲಪ್ಪ ನಾವು division ಮಾಡಿ ನೋಡಬೇಕು ಅಂತ.
No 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 tell me sir, ಹದಿನೈದು ದಿವಸದಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಕ್ ಸಾಧ್ಯವಾ ಇದು? ಮತ್ ಈಗ ಅದು ದಸರಾ ಸಂದರ್ಭದಲ್ಲಿ ದಸರಾ ಸಂದರ್ಭದಲ್ಲಿ ಎಲ್ಲರೂ ಪೂಜೆ ಪುನಸ್ಕಾರದಲ್ಲಿ ಇರ್ತಾರೆ.
ಅಲ್ರಿ, ಅದ
ಬೇಸಿಗೆಯಲ್ಲಿ ಸಮಯ ಇತ್ತಲ್ಲ, ಅರ್ಜೆಂಟ್ ಏನಿತ್ತು ನಿಮ್ಗೆ?
ಅಕ್ಟೋ ಅಕ್ಟೋಬರಲ್ಲಿ ರಜೆ ಇದೆ ರೀ ಶಿಕ್ಷಕರಿಗೆ.
ಅರ್ಜೆಂಟ್ ಹದಿನೈದು ದಿವಸ ಆಗುತ್ತಾ ಇದು? ಎರಡು ಕೋಟಿ ಮನೆನ ಮುಟ್ಲಿಕ್ಕೆ ಹದಿನೈದು ದಿವಸ ಆಗುತ್ತಾ? ಹಾಗಾದ್ರೆ ನಾಗಮೋಹನ್ ದಾಸ್ ಅವ್ರಿಗೆ ಯಾಕೆ ಆಗ್ಲಿ ಆಗ್ಲಿಲ್ಲ? ಯಾಕೆ ಯಾಕೆ ನಾಲ್ಕು ಸರಿ ಪೋಸ್ಟ್ಪೋನ್ ಆಯ್ತು?
ಓಕೆ, ಇರಿ ಇರಿ ರೇಣುಕಾ ಪ್ರಸನ್ನ ಅವ್ರು ಏನು ಬರೆಸ್ಬೇಕು ನಿಮ್ಮ ಪ್ರಕಾರ ಲಿಂಗಾಯತರು?
ಈಗ ನಮ್ಮದು ವೀರಶೈವ ಮಹಾಸಭಾದು ಸ್ಪಷ್ಟವಾಗಿ ನಮ್ಮ ನಿಲುವು ಅದು ಈಗಿಂದಲ್ಲ, ಸ್ವತಂತ್ರ ಪೂರ್ವದಲ್ಲಿ ಮಹಾಸಭಾ ನಿರ್ಣಯ ತೆಗೆದುಕೊಂಡಿರ್ತಕ್ಕಂಥದ್ದು.
ಹ್ಞೂ
ಆಗಿನ ಬ್ರಿಟಿಷ್ ಸರ್ಕಾರಕ್ಕೆ ಮತ್ತು ಆಗಿನ ಆಡಳಿತಕ್ಕೆ ಮೊದಲನೇ ಬಾರಿಗೆ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮವಾಗಿ ನಮ್ಮನ್ನು ಪರಿಗಣಿಸಬೇಕು ಅಂತೇಳಿ ಪ್ರಥಮ ಬಾರಿಗೆ ನಮ್ಮದು ಅಧಿವೇಶನ ಆಗಿರ್ತದೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಕುಂಭಕೋಣಮಲ್ಲಿ ಆಗ್ತದೆ, ತಮಿಳುನಾಡಿನ ಕುಂಭಕೋಣಮಲ್ಲಿ ಅಧಿವೇಶನ ನಡೀತದೆ.
ಹ್ಞೂ
ಆ ಅಧಿವೇಶನದಲ್ಲಿ ರೆಸೊಲ್ಯೂಷನ್ ಆಗುತ್ತೆ. ಫಸ್ಟ್ ಟೈಮ್ ನಮಗಿರೋ ಈ ಮಾಹಿತಿ ಪ್ರಕಾರ ಮಹಾಸಭಾ ವತಿಯಿಂದ ಪ್ರತ್ಯೇಕ ಧರ್ಮದ ಬೇಡಿಕೆ ಶುರುವಾಗೋದು ಸ್ವತಂತ್ರ ಪೂರ್ವದ ನಂತರ.
ಅಲ್ಲ, ಈಗ ಏನು ಬರೆಸ್ಬೇಕು ಲಿಂಗಾಯತರಾದವ್ರು? ಏನು ಬರೆಸ್?
ಈಗ ನಾವು ಅದು ಸ್ಪಷ್ಟತೆ ಇದೆ. ಮಹಾಸಭೆಗೆ ಧರ್ಮದ ಕಾಲಮಲ್ಲಿ ವೀರಶೈವ ಲಿಂಗಾಯತ ಬರೆಸ್ಬೇಕು, ಜಾತಿಯ ಕಾಲಮಲ್ಲಿ ಲಿಂಗಾಯತ ಅಥವಾ ವೀರಶೈವ ಬರೆಸ್ಬೇಕು. ಆಮೇಲೆ ಉಪಜಾತಿ ಕಾಲಮಲ್ಲಿ ತಮ್ಮ ತಮ್ಮ ಉಪಜಾತಿಗೆ ಕೋಡ್ ಕೊಟ್ಟಿದ್ದಾರೆ, ಆ ಉಪಜಾತಿ ಕೋಡ್ಗಳನ್ನೇ ಬರ್ಸ್ಬೇಕು ಅನ್ನೋದು ಈಗಾಗಲೇ ನಿರ್ಣಯ ಆಗಿದೆ. ಅದನ್ನು ಮಹಾಸಭಾ ವತಿಯಿಂದ ಅದನ್ನ ಎಲ್ಲರಿಗೂ ನಾವು ಕಮ್ಯುನಿಕೇಟ್ ಮಾಡ್ತಾ ಇದ್ದೇವೆ. ಆದರೆ ಆಯೋಗ ಈ ಸಂದರ್ಭದಲ್ಲಿ ಏನು ಮಾಡಿದೆ, ಕೆಲವು ಈ ಕೈಪಿಡಿನಲ್ಲಿ ಹಲವಾರು ಗೊಂದಲಗಳಿದ್ದಾವೆ.
ಹ್ಞೂ
ಈಗ ಈಗ ಇವ್ರು ಪ್ರಸ್ತಾಪ ಮಾಡ್ದಂಗೆ ಜಾತಿಗಳ ಸೇರ್ಪಡೆ ಇದೆಯಲ್ಲ, ಹೋದ ಸರಿ ಕಾಂತರಾಜ್ ಅವರು ಕೈಪಿಡಿ ಕೊಟ್ಟಾಗ ಎಪ್ಪತ್ತೊಂಬತ್ತು ಮಾತ್ರ ಇದ್ವು ನಮ್ಮವು ಲಿಂಗಾಯತರು.
ಲಿಂಗಾಯತರಲ್ಲಿ ಹ್ಞೂ
ಆದರೆ ಜಯಪ್ರಕಾಶ್ ಹೆಗಡೆ ಅವರು ರಿಪೋರ್ಟ್ ಕೊಡುವಾಗ ಏನಾಯಿತು, ತೊಂಬತ್ತೈದು ಆಯಿತು.
ಎಪ್ಪತ್ತೊಂಬತ್ತಿದ್ದು ತೊಂಬತ್ತೈದು ಆಯ್ತು.
ಅಂದರೆ ಅಡಿಷನಲ್ ಬರ್ಸ್ಕೊಂಡ್ರು, ಸೇರಿದ್ರು ಆಯಿತು, ಓಕೆ, ರಿಪೋರ್ಟಲ್ಲೇ ಅಷ್ಟು ಬಂತು, ಓಕೆ, ನಮ್ದೇನು ತೊಂದರೆ ಇಲ್ಲ, ಅಬ್ಜೆಕ್ಷನ್ಸ್ ಇಲ್ಲ ಅದಕ್ಕೆ.
ಓಕೆ. ಹ್ಞೂ ಹ್ಞೂ
ಈಗೇನಾಯಿತು, ಅದರಲ್ಲೂ ಇಪ್ಪತ್ತು ಬಿಟ್ಟು ಹೋಗಿತ್ತು.
ಹ್ಞೂ
ಈಗ ಇವ್ರು ಮತ್ತೆ ನೋಟಿಫಿಕೇಶನ್ ಮಾಡಿದಾಗ ಯಾರು ಈ ಈಗ ನಾಯಕರ ಮೊನ್ನೆ ನೋಟಿಫಿಕೇಶನ್ ಏನು ಮಾಡಿ ಅಬ್ಜೆಕ್ಷನ್ ಕಾಲ್ ಮಾಡಿದ್ರಲ್ಲ, ಅವಾಗ ಯಾರಾದರೂ ತಪ್ಪಿದ್ರೆ ತಿದ್ದುಪಡಿ ಮಾಡೋದಿದ್ರೆ ಮತ್ತು ಸೇರ್ಪಡೆ ಇದ್ದರೆ ಕೊಡಿ ಅಂತೇಳಿ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ವಿ ಮಹಾಸಭಾ ವತಿಯಿಂದ.
ಹ್ಞೂ
ಇಪ್ಪತ್ತು ಪ್ಲಸ್ ಜಯಪ್ರಕಾಶ್ ಹೆಗಡೆಯಲ್ಲಿ ಬಿಟ್ಟೋಗಿದ್ದಂಥ ಸೇರಿದಂಥ ಹನ್ನೆರಡು, ಒಟ್ಟು ಮೂವತ್ತೆರಡನ್ನು ಸೇರಿಸ್ಬೇಕು ಅಂತೇಳಿ ಕೊಟ್ಟಿದ್ವಿ. ಆಮೇಲೆ ಕಾಂತರಾಜ್ ಆಯೋಗದಲ್ಲಿ ಕೆಲವು ಡೂಪ್ಲಿಕೇಶನ್ಸ್ ಇದ್ದು, ಅದು ಕಳೆದ ಬಾರಿ ನಾನು ಅದನ್ನ ಇಲ್ಲಿ ನಿಮ್ಮ ಇದರಲ್ಲೂ ಸಹ ಹೇಳಿದ್ದೆ. ಯಾವ ರೀತಿಯಾಗಿತ್ತು ಅಂದರೆ ಲಿಂಗಾಯತ, ಲಿಂಗಧರ, ಲಿಂಗವಂತ ಮೂರೂ ಒಂದೇ ಒಂದೇ ಕೋಡ್ ಕೊಟ್ ಒಂದು ಕೊಟ್ಟರು ಸಾಕಿತ್ತು, ಮೂರು ಕೊಟ್ಟರು. ಆಮೇಲೆ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಎರಡು ಕೋಡ್ ಕೊಟ್ಟಿದ್ರು.
ಹ್ಞೂ
ಈ ಸರಿ ಇನ್ನೂ ಭಾಳ ಅಧ್ವಾನ ಮಾಡಿದ್ದಾರೆ. ಒಂದು ಕೋಡಲ್ಲಿ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಅಂತ ಬಾರ್ ಹಾಕಿ ಕೊಟ್ಟಿದ್ದಾರೆ.
ಹ್ಞೂ
ಆದರೆ ಇನ್ನೊಂದು ಕೋಡ್ ವೀರಶೈವ ಲಿಂಗಾಯತ ಅಂತ ಕೊಟ್ಟಿದ್ದಾರೆ. ಇದು ಅನವಶ್ಯಕ, ಈ ಥರದ್ದು ಬೇಡ. ಅದನ್ನು ಸ ನಾವು ಈಗಿನ ಆಯೋಗದ ಗಮನವನ್ನು ಸಹ ಸೆಳೆದ್ವಿ, ಈ ಥರ ಆಗ್ತಿದೆ ಮತ್ತೆ ಮಾಡೋದು ಬೇಡ ಅಂದರೆ. ಈಗೇನು ಮಾಡಿದ್ದಾರೆ ಅಂದರೆ ಎಪ್ಪತ್ತೊಂಬತ್ತು ಪ್ಲಸ್ ಮೂವತ್ತೆರಡು ಈಗ ಹೋಗಿ ನೂರ ಮೂವತ್ತು ನೂರ ಮೂವತ್ತೆರಡು ಮಾಡಿಟ್ಟಿದ್ದಾರೆ. ಅದರಲ್ಲಿ ನೋಡಿದರೆ ನಮಗೆ ಎಷ್ಟೋ ಆ ಹೆಸರುಗಳೇ ಗೊತ್ತಿಲ್ಲ ನಮಗೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಶನಿಗ ಲಿಂಗಾಯತ ಅಂತ ಮಾಡಿದ್ದಾರೆ. ಆ ಶನಿಗ ಲಿಂಗಾಯತರು ಯಾರು ಅನ್ನೋದು ನಮಗೆ ಮಾಹಿತಿ ಇಲ್ಲ, ನಮಗೆ ಇಲ್ಲಿ ತನಕ ಗೊತ್ತಿಲ್ಲ. ಆ ಇದು ಇದು ಹೋಗ್ಲಿ ಆಯಿತು, ಇದ್ದಾರೆ ಯಾರೋ ರೆಪ್ರೆಸೆಂಟೇಷನ್ ಕೊಟ್ಟರು ಆಯಿತು, ಇದೆಲ್ಲ ಆಯಿತು, ಸೇರಿಸ್ಲಿ, ತೊಂದರೆ ಇಲ್ಲ. ಈ ಸರಿನೂ ಡೂಪ್ಲಿಕೇಶನ್ ಹೇಗೆ ಆ ಡೂಪ್ಲಿಕೇಶನ್ ತೆಗೀರಿ ಅಂತ ಕೊಟ್ವಿ, ಆಯಿತು. ಆಯೋಗದಲ್ಲಿ ಲಾಸ್ಟ್ ಟೈಮ್ ನಾವು ಸೇರಿಸಿ ಅಂತ ಕೊಟ್ಟಾಗ ಏನಾಗಿತ್ತು, ಕಾಂತರಾಜ್ ಅವರು ಸೇರಿಸ್ಲಿಕ್ಕಾಗಲ್ಲ, ನಿಮಗೆ ಬರ್ಸ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ ಅಂದರು. ಏನು ಕಾರಣ ಹೇಳಿದ್ರು ಅಂದರೆ, ಆಯೋಗದಲ್ಲಿ ಈ ಜಾತಿಗಳ ಬಗ್ಗೆ ಮಾಹಿತಿ ಇಲ್ಲದೆ ಇರೋ ಕಾರಣಕ್ಕೆ ನಾವು ಸೇರಿಸೋದಿಲ್ಲ ಅನ್ನೋ ತೀರ್ಮಾನವನ್ನು ನಮಗೆ ಸ್ಪಷ್ಟವಾಗಿ ತಿಳಿಸಿದ್ರು ಲಾಸ್ಟ್ ಟೈಮ್.
ಹ್ಞೂ
ಆದರೆ ಇವರು ಏಕಾಏಕಿ ಯಾರ್ಯಾರು ಕೊಟ್ಟರು ಏನೇನು ಮಾಡಿದ್ರು ಎಲ್ಲವನ್ನೂ ಸೇರಿಸ್ಬಿಟ್ಟಿದ್ದಾರೆ.
ಸೇರಿಸ್ಬಿಟ್ಟಿದ್ದಾರೆ.
ಆದರೆ ಆಯೋಗಕ್ಕೊಂದು ಮಾನದಂಡ ಬೇಕಲ್ಲ, ಯಾವುದೇ ಜಾತಿಯಿಂದ ಪರಿಗಣನೆ ಮಾಡ್ಬೇಕಾದ್ರೆ, ಉಪಜಾತಿ ಯಾವ್ದು ಪರಿಗಣನೆ ಮಾಡ್ಬೇಕಾದ್ರೆ ಅವ್ರಿಗೆ ಬೇಕಲ್ಲ. ಯಾವುದೇ ಮಾಹಿತಿ ಇಲ್ಲ, ಯಾರು ಕೊಟ್ಟರು ಏನು ಕೊಟ್ಟರು ಎಲ್ಲ ತುಂಬಿಟ್ಟಿದ್ದಾರೆ.
ಆಯ್ತು, ಈಗ ಬಸವರಾಜ ಬೊಮ್ಮಾಯಿ ಅವರು ಮಾತಾಡಿದ್ದು ಕೇಳಿದೆ ಸರ್, ಆರು ಧರ್ಮಗಳಿದ್ದಾವೆ.
ಕೈ ಏಳು ಏಳು ಸೆಂಟ್ರಲ್ ಗೌರ್ಮೆಂಟ್ ಅಧಿಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥ ಏಳು ಧರ್ಮಗಳಿದ್ದಾವೆ.
ಓಕೆ, ಹಾಂ, ಓಕೆ, ಏಳು ಧರ್ಮಗಳು, ಏಳು ಧರ್ಮಗಳು, ಹಾಂ ಹಾಂ,
ಇತರೆ ಧರ್ಮ ಒಂದಿದೆ. ಇವರು ಅಡಿಷನಲ್ ಇತರೆ ಧರ್ಮ ಕಾನ್ಸ್ಟಿಟ್ಯೂಷನಲ್ ಪವರ್ಸ್ ಅದು.
ಓಕೆ.
ಯಾಕೆಂದರೆ ಬ ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರ ಸ್ವತಂತ್ರರಿದ್ದೀವಿ ನಾವು, ಏನು ಬೇಕಾದರೂ ಬರ್ಸ್ಕೊಳ್ಳಿಕ್ಕೆ, ಅದು ನಮಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು.
ಈಗ ನನ್ನದು ಪ್ರತ್ಯೇಕ ಧರ್ಮ ಅಂತ ನಾನು ನಿರ್ಧಾರ ಮಾಡಿಕೊಂಡ್ರೆ ಅದನ್ನು ಪ್ರತ್ಯೇಕನ ನಾನು ಬರ್ಸ್ಕೋಬಹುದು.
ಬೇಕಾದ್ರೆ ನಾನು ರೇಣುಕಾ ಪ್ರಸನ್ನ ಧರ್ಮ ಅಂತಲೇ ಬರ್ಸ್ಕೋಬೋದು, ಆ ಅವಕಾಶ ನಮ್ಮ ಸಂವಿಧಾನ ಕೊಟ್ಟಿದೆ.
ಓಕೆ,
ಹಾಗಾಗಿ ಅದನ್ನ ಇತರೆ ಕಾಲಮ್ ಇಡಲೇಬೇಕಾಗ್ತದೆ, ಅದರಲ್ಲಿ ತಪ್ಪಿಲ್ಲ.
ಹ್ಞೂ
ಆದರೆ ಇದರಲ್ಲಿ ಇನ್ನೊಂದು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ನಾಸ್ತಿಕ, ಆಮೇಲೆ ಗೊತ್ತಿಲ್ಲ, ಆಮೇಲೆ ನಾನು ತಿಳ್ಸಕ್ಕೆ ನಿರಾಕರಿಸ್ತೀನಿ, ಈ ಮೂರು ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವು ಬೇಕಾಗಿರಲಿಲ್ಲ.
ಯಾಕೆ ಕೆಲವ್ರು ನಾನು ಧರ್ಮ ಯಾವ ಧರ್ಮದ ಜೊತೆನೂ ಐಡೆಂಟಿಫೈ ಆಗಲ್ಲಪ್ಪ ಅನ್ನುವಂಥವ್ರು ಇರ್ತಾರೆ, ಮಾ ಹೇಳ್ಕೊಳ್ಳಿ ಅವರು ಅದನ್ನು.
ಯಾಕೆ, ಏನಕ್ಕೆ ಬೇಕದು? ಈಗ ಅವಾಗ ನಿಮ್ಗೆ ಇದು ಕಾಲಮೆ ಖಾಲಿ ಬಿಡ್ತಾರೆ ಅವರು, ಬರ್ಕೊಳೋದೇ ಇಲ್ಲ ಅವರು, ತಗೊಳೋದೇ ಇಲ್ಲ, ಮುಂದಕ್ಕೆ ಹೋಗ್ತಾರೆ. ಈ ಸರಿ ಇನ್ನೂ ಒಂದು ಏನಾಗಿದೆ, ಡ್ರಾಪ್ ಡೌನ್ ಸಿಸ್ಟಮ್ ಇದೆ. ಏನು ಹೇಳಿದೆ, ನೀವು ಇವನ್ ತಗೊಂಡ್ರೆ ಇದು ಮುಂದೆ ಎಂಟ್ರಿ ಮಾಡಿದರೆ ಮುಂದಕ್ಕೆ ಹೋಗೋದು, ಇಲ್ಲಾಂದ್ರೆ ಇದ್ರಲ್ಲಿ ಯಾವುದು ಹೇಳಿಲ್ಲ ಅಂದರೆ ಮುಂದಕ್ಕೆ ಹೋಗೋದೇ ಇಲ್ಲ. ಇಲ್ಲಿ ಗೊತ್ತಿಲ್ಲ ಅನ್ನೋದನ್ನ ಇತರೆ ಇದೆಯಲ್ಲ, ಅಲ್ಲಿ ಬರ್ಸ್ಕೋಬೋದಿತ್ತು, ಅವಕಾಶ ಇದೆಯಲ್ಲ.
ಹ್ಞೂ
ನಾನು ಹೇಳೋಕೆ ಇಚ್ಛೆ ಇಲ್ಲ ಅಂತ ಇಲ್ಲೇ ಹೇಳ್ಬೋದು, ನನ್ನ ನಾಸ್ತಿಕ ಅಂತ ಇಲ್ಲೇ ಬರ್ಸ್ಬೋದು, ಸ್ಪೆಸಿಫೈ ಇದೆಯಲ್ಲ.
ಆಯ್ತು, ಯಾಕೆ ಗೊತ್ತಿಲ್ಲ ಅನ್ನೋದನ್ನು ಸಪ್ರೇಟ್ ಮಾಡಿದ್ದಕ್ಕೆ ಏನು ಸಮಸ್ಯೆ ಯಾರು ಏನಾಕೆ?
ಆ ಮೂರನ್ನು ಅಲ್ಲಲ್ಲ ಅಲ್ಲ ಮೂರನ್ನು ಇಲ್ಲಿ ಬರ್ಸ್ಲಿಕ್ಕೆ ಇತರೆ ಇದೆ. ಸುಮ್ಮನೆ ಅನವಶ್ಯಕ ಕೋಡ್ಗಳು, ಈ ಥರ ಕನ್ಫ್ಯೂಷನ್ ಜನಕ್ಕೆ ಜಾಸ್ತಿ.
ಓಕೆ,
ಇತರೆ ಅಂತ ಕೊಟ್ಟ ಮೇಲೆ ನೀವು ಸ್ಪೆಸಿಫೈ ಮಾಡ್ಬೋದು, ಗೊತ್ತಿಲ್ಲ ಅಂತ ಹೇಳ್ಬೋದು, ನಾನು ತಿಳಿಸಲ್ಲ ಅಂತ ಹೇಳ್ಬೋದು, ಇಲ್ಲ ನನ್ನ ಧರ್ಮ ಯಾವುದು ಅಂತ ಬರ್ಸ್ಕೋಬೋದು, ಸಾಕಿತ್ತದು.
ಹ್ಞೂ
ಇದು ಈ ಥರ ಅನವಶ್ಯಕ ಗೊಂದಲಗಳು. ಆಮೇಲೆ
ಈಗ ಕಳೆದ ಸಲ ಕಾಂತರಾಜು ಆಯೋಗ ಮಾಡಿದಂಥ ವರದಿಯಲ್ಲಿ ಅದೇನು ರಿಪೋರ್ಟ್ ಕೊಟ್ಟಿತ್ತಲ್ಲ, ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿದ್ರು ಅನ್ನೋದೇ ಆಕ್ಷೇಪ ಆಗಿತ್ತು.
ಅಲ್ಲ, ಈ ಥರ ಗೊಂದಲಗಳಾದರೆ ಆಟೋಮೆಟಿಕ್ ಇದಾಗೆ ಆಗ್ತದೆ. ಈಗ ಇನ್ನೂ ಕಮ್ಮಿ ಆಗ್ತದೆ ನಮ್ಮ ಪ್ರಕಾರ. ಯಾಕೆ ಹೇಳಿದ್ರೆ ಇನ್ನೂ ಅದಕ್ಕಿಂತ ಜಾಸ್ತಿ ಗೊಂದಲ ಮಾಡಿಟ್ಟವ್ರು ಇವರು. ನಾವು ಈಗಲೇ ಹೇಳ್ತೀವಿ, ಬೇಕಾದ್ರೆ ಇನ್ನೂ ಕಮ್ಮಿ ಆಗ್ತದೆ
ಅಲ್ಲ, ಅವು they are divided ಅಂತ.
ಇದು ಎಲ್ಲ. ಇದನ್ನ ನಾವು ಹೇಳೋದು ಯಾಕೆ, ಆಯೋಗ ಏನು ಅರ್ಜೆನ್ಸಿ ಇಲ್ಲ, ನಾಳೆಗೆ ಏನು ತೀರ್ಮಾನ ಆಗೋದಿಲ್ಲ, ಏನು ಹದಿನೈದು ದಿವಸದಲ್ಲಿ ಮಾಡಬೇಕು ಅನ್ನೋದು ಏನಿಲ್ಲ. ಸಾಕಷ್ಟು ಸಮಯವನ್ನು ತಗೊಳ್ಳಿ. ನಾವು ಈ ಮೊದಲಿಂದ ಏನು ಲಾಸ್ಟ್ ಟೈಮು ಅದೇ ಹೇಳ್ತಾ ಇದ್ವಿ, ಸೈಂಟಿಫಿಕ್ ಆಗಿರಬೇಕು, ಆಧಾರ್ ಜೋಡಣೆ ಆಗಬೇಕು, ಎ I intelligence ಬಳಸ್ಕೋಬೇಕು. ಯಾಕೆಂದರೆ ಡೂಪ್ಲಿಕೇಶನ್ ಆಗಬಾರ್ದು, ನಾವು ಕೊಟ್ಟಂಥ ಮಾಹಿತಿ ಕರೆಕ್ಟಾಗಿರಬೇಕು, ನಾನು ಕೊಟ್ಟಿರೋ ಮಾಹಿತಿ ಸರಿ ಇದೆಯಲ್ಲೋ ಅಂತ ಒಂದು ಕ್ರಾಸ್ ಚೆಕ್ ಮಾಡೋ ಒಂದು ವ್ಯವಸ್ಥೆನಾರು ಇರಬೇಕು. ನಾನೇನೋ ಬಾಯಿ ಬಂದಂಗೆ ಬರ್ಸ್ಕೊತೀನಿ, ನೀವು ಅದು ತಗೊಂಬಿಟ್ರೆ ಅದಾಗೋದಿಲ್ಲ. ನೀವು ಸೈಂಟಿಫಿಕ್ ಅಂದಮೇಲೆ ನಾನು ಕೊಟ್ಟಿರೋ ಮಾಹಿತಿ ಸರಿ ಇದೆಯಲ್ಲೋ ಅಂತ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಆದ್ರೂ ನೀವು ಚೆಕ್ ಮಾಡಬೇಕೋ ಬೇಡವೋ? ಎಲ್ಲರನ್ನೂ ಮಾಡೋಕ್ಕಾಗಲ್ಲ ನಿಮ್ಮ ಕೈಗೆ. ಈಗೇನು ಎಲ್ಲವನ್ನೂ ಚೆಕ್ ಮಾಡೋದಕ್ಕೆ ಸಾಕಷ್ಟಿದೆ, ಎ ಇಂಟೆಲಿಜೆನ್ಸ್ ಇದೆ, ಸಾಫ್ಟ್ವೇರ್ ಇದೆ.
ಜಿಯೋ ಟ್ಯಾಗ್ ಇದೆ.
ಈಗ ಆಮೇಲೆ ನೀವು ಮಾಡ್ತಾ ಇರೋದು ಈ ಸಲ ಡಿಜಿಟಲ್ ಸರ್ವೆ ಇರೋದ್ರಿಂದ ನಿಮಗೆಲ್ಲ ಮಾಡ್ತಕ್ಕಂಥ ವ್ಯವಸ್ಥೆಗಳಿದ್ದಾಗ ಮತ್ತೆ ಯಾಕೆ ನೀವು ಯೋಚನೆ ಮಾಡ್ತೀರಿ? ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಉದಾಹರಣೆಗೆ ನಾನು ತಪ್ಪು ಬರ್ಸ್ಬೋದು, ಮುಂದೆ ನನ್ನ ಸಮುದಾಯಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಬೇಡ ನಾನು ಎಸ್ ಎಲ್ ಸಿ ಬರ್ಸ್ಕೊತೀನಿ, ನಾನು ಅದನ್ನೇ ಪ್ರಚಾರ ಮಾಡ್ತೀನಿ. ಏನಾಗುತ್ತೆ ಅವಾಗ? ನಿಮಗೆ ನನ್ನ ಕ್ರಾಸ್ ಚೆಕ್ ಮಾಡೋ ಅವಕಾಶ ಇದೆ, ನೀವು ಮಾಡ್ತಾ ಇಲ್ಲ ಬೇಕಂತಾನೆ ಆಯೋಗ. ನಾನು ಇದು ಕಂಪ್ಲೇಂಟ್ ಮಾಡ್ತೀನಿ ಬೇಕಾದರೆ. ಯಾಕೆಂದರೆ ನೀವು ಸೈಂಟಿಫಿಕ್ಕಾಗಿ ಮಾಡಿ ಅಂತೇಳಿ ನಾವು ಲಾಸ್ಟ್ ಟೈಮು ಇದೇ ಇದೇ ಕಾರಣ ಕೇಳಿದ್ದು. ಯಾಕೆಂದರೆ ಕೆಲವರು ನಮ್ಮ ಗಮನಕ್ಕೆ ಬಂದಿತ್ತು ಪ್ರಚಾರ ಸಂದರ್ಭದಲ್ಲಿ, ಈಗ ಬರೀಬೇಕು ಅಂತ ನಾವು ಓದಂಥ ಸಂದರ್ಭದಲ್ಲಿ ಏನಾಗಿತ್ತು, ಕೆಲವರು ಉದ್ದೇಶಪೂರ್ವಕವಾಗಿ ಕೆಲವು ಅಂಶಗಳನ್ನು ಕಮ್ಮಿ ಮಾಡ್ತಾ ಬಂದಿದ್ದರು.
ಹ್ಞೂ ಹ್ಞೂ
ಇದು ಮಾಡೋದ್ರಿಂದ ನೈಜ ಯಾರು ಅರ್ಹತೆ ಇದೆ, ಯಾರಿಗೆ ನಿಜವಾದ ಫಲಾನುಭವಿ ಇದ್ದಾನೆ ಅವನಿಗೆ ಸವಲತ್ತುಗಳು ಸಿಗ್ದಂಗೆ ಆಗ್ತದೆ. ಯಾಕೆಂದರೆ ಈ ಆಯೋಗ ಏನು ರಿಪೋರ್ಟ್ ಮಾಡ್ತದೆ, ಇದರ ಆಧಾರದ ಮೇಲೆ ಸರ್ಕಾರ ಯೋಜನೆಗಳನ್ನು ರೂಪಿಸೋದು. ಈಗ ಆಯೋಗದ ರಿಪೋರ್ಟೇ ತಪ್ಪಾದರೆ ನಿಜವಾಗಿ ಯಾರು ಫಲಾನುಭವಿ ಇರ್ತಾನೆ ಅವನಿಗೆ ಸಿಗೋದಿಲ್ಲ.
ಲೋಹಿತ್ ಅವರೇ, ಟೂ ಮಿನಿಟ್ಸ್ ಅವರೇ.
ಈ ಯಾವ ಉದ್ದೇಶಕ್ಕೆ ಸರ್ಕಾರ ಮಾಡಿದೆ ಆ ಉದ್ದೇಶ ಸಫಲ ಆಗೋದಿಲ್ಲ. ಆ ಕಾರಣಕ್ಕೆ ನಾವು ಹೇಳೋದೇನಂದ್ರೆ ಈಗಲೂ ಆಯೋಗ ಕಾಲ ಮಿಂಚಿಲ್ಲ. ಈ ಸರಿ ಎಷ್ಟು ಅರಿಬಿರಿಲಿದ್ದಾರೆ ಅಂದರೆ ನಿಮ್ಗೆ ಗೊತ್ತಿಲ್ಲ, ಪಬ್ಲಿಕ್ ಹಿಯರಿಂಗ್ ಮಾಡಿಲ್ಲ.
ಹ್ಞೂ
ಪಬ್ಲಿಕ್ ಹಿಯರಿಂಗ್ ಇಲ್ಲ.
ನಮಗೆ ಬಂದು ನೋಟಿಫಿಕೇಶನ್ ನಾನು ಲೆಟ್ರ್ ಕೊಟ್ಟಿದ್ದೀವಿ ಮಹಾಸಭಾದಿಂದ. Last time public hearing two times ಮಾಡಿದ್ದಾರೆ, ಸಂಘ ಸಂಸ್ಥೆಗಳು ಕರೆದಿದ್ದಾರೆ, ಇಂಡಿವಿಜುವಲ್ಸ್ ಕರೆದಿದ್ದಾರೆ. ಹಾಗಾಗಿ ನೀವು ಈ ಸರಿ ಪಬ್ಲಿಕ್ ಹಿಯರಿಂಗ್ ಮಾಡಿ ಕೈಪಿಡಿ ಅಂದರೆ ಕರಡು ಪ್ರತಿ ಕೊಟ್ಟು ಏನಾದ್ರು ತಪ್ಪಿದರೆ, ಈಗಾಗಲೇ ನನಗೆ ಗೊತ್ತು ಮಾಹಿತಿ ಇರಪ್ಪ ಎಪ್ಪತ್ತೈದು ಸಾವಿರ ಪ್ರತಿನ ಸುಟ್ಟಾಕಿದ್ದಾರೆ.
ಹ್ಞೂ
ಫಸ್ಟ್ ಪ್ರಿಂಟ್ ಮಾಡಿ ತಪ್ಪಾಗಿ ಸುಟ್ಟಾಕಿಲ್ಲ, ಇನ್ನು ಹಾಗೆ ಇಟ್ಟಿದ್ದಾರೆ. ಅದನ್ನು ಇನ್ನೂ ಯಾವ ರೀತಿ ಬಳಸ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಂದರೆ ಅಕೌಂಟ್ ತೋರಿಸ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಥರದ ಅವಘಡಗಳು ಯಾಕೆ ಆಗ್ತದೆ ಆ ಥರದಲ್ಲಿರೋದ್ರಿಂದ ಆಯೋಗ ಇಂಥ ಆ ಥರ ಏನಿದೆ ಆಯೋಗಕ್ಕೆ ಅನ್ನೋದು ನಮ್ಮ ಉದ್ದೇಶ. ಏನಾಗ್ತದೆ ಇವೆಲ್ಲ ಮೇಲ್ನೋಟಕ್ಕೆ ನೋಡಿದ್ರೆ ಅಲ್ಟಿಮೇಟ್ಲಿ ಸರ್ಕಾರದ ಮೇಲೆ ಹೋಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.